ಸುಧಾರಣೆ ಆಗ್ಬೇಕಾದ್ರೆ ಜಿಲ್ಲಾ ಪಂಚಾಯತಿ ಮೊದಲು ಸುಧಾರಣೆಗಿರ್ಬೇಕು. ಜಿಲ್ಲಾ ಪಂಚಾಯತಿ ಸುಧಾರಣೆ ಆಗಬೇಕಾದ್ರೆ ರಾಜ್ಯ ಸರ್ಕಾರ ಮೊದಲು ಸುಧಾರಣೆಗಿರ್ಬೇಕು. ರಾಜ್ಯ ಸರ್ಕಾರ ಸುಧಾರಣೆ ಆಗಬೇಕಾದ್ರೆ ಕೇಂದ್ರ ಸರ್ಕಾರ ಮೊದಲು ಸುಧಾರಣೆಗಿರ್ಬೇಕು. ಕೇಂದ್ರ ಸರ್ಕಾರ ಸುಧಾರಣೆ ಆಗಬೇಕಾದ್ರೆ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಮೊದಲು ಸುಧಾರಣೆಗಿರ್ಬೇಕು. ಇಡೀ ಊರಿಗೆ ಆಗರ್ಭ ಡಾಕ್ಟರ್ ಆಗಿ ಮೀರಿಬೇಕಂತ ನನ್ನ ಮನಸ್ಸಲ್ಲಿ ತುಂಬಿಕೊಂಡಿದ್ರು. ನನ್ನ ಮನದಲ್ಲಿ ಕಾಡುತ್ತಿದೆ ದಿನಗಳು ಹತ್ತು ಹೆಣ್ಣುಗಳ ಅನುಭವಿಸಬೇಕಂತ. ದೊಡ್ಡಿನ್ಯಾಗ ದೊಡ್ಡವ ಈ ಪ್ರಕಾಶ್ ಡಾಕ್ಟ್ರ, ದೌಲತಿನ್ಯಾಗ ದೊಡ್ಡವ ಈ ಪ್ರಕಾಶ್ ಡಾಕ್ಟ್ರ. ಇಂಥ ಪ್ರಕಾಶ್ ಡಾಕ್ಟರ್ ಮಾತಿನಂತೆ ವಿರೋಧಾಗಿ ಮಾತಾಡ್ತಾ ಇದ್ದ ಬಸವರಾಜ. ಪರಮೇಶಿ, ಇಡೀ ಊರಲ್ಲಿ ನಾನೇ ಶ್ರೀಮಂತನಂತ ಮೆರಿತ ಬಡವನಂತ ಮೆರಿತಿರುವ ನೀನು, ಆದ್ರೆ ರೂಪಕ್ಕೆ ತಕ್ಕ ಮಗಳನ್ನ ಹೆತ್ತಿದೆಯಲ್ಲ, ಏನು ನಿನ್ನ ಮಗಳ ರೂಪ ಲಾವಣ್ಯ. ಅವಳ ರೂಪನ ಎಂದು ನೋಡಿದ ಅಂದೇ ನಾನು ಹುಚ್ಚನಾಗ ಬಿಟ್ಟೆ. ಶಕುಂತಲ ಶಕುಂತಲ ಎಂದು ನಮ್ಮೂರ ಕಾಲೇಜಿಗೆ ಕಾಲಿಟ್ಟೆ ಲೇ ಚಿನ್ನ, ಅವತ್ತೇ ನಿನ್ನ ಮ್ಯಾಗ ಕಣ್ಣಿಟ್ಟೆ. ಈ ಪ್ರಕಾಶ್ ಡಾಕ್ಟರ್ ಮಾತಿನಂತೆ ಒಲಿದು ಬಂದರೆ ನನ್ನ ಶ್ರೀಮಂತನ ಮನ್ಸ ಬೆಂಕಿ ತೂಗಲಾಡಿಸುವನು. ಏ ಒಂದು ವೇಳೆ ವಿರುದ್ಧಾಗಿ ಬಂದಿದ್ದೆ ನಿಜವಾದ್ರೆ ಇಡೀ ನಿಮ್ಮ ಕುಟುಂಬ ಅಲ್ಲೋಲ ಕಲ್ಲೋಲ ಮಾಡಿ ಇದೇ ಊರಲ್ಲಿ ಇದೇ ರಸ್ತೆನಲ್ಲಿ ನಿನ್ನ ಕೈಗೆ ಭಿಕ್ಷೆ ಪಾತ್ರೆ ಕೊಟ್ಟು ನೋಡಬೇಡ ಹಚ್ಚಲಿಲ್ಲ. ನಾನು ಒಂದ್ಸರ ಹಿಡಿದ ಹಠ ಎಟ್ಟ ಗುರಿ ಎಂದು ತಪ್ಪಿಲ್ಲ, ಮುಂದೆ ತಪ್ಪೋದು ಇಲ್ಲ. ನಿನ್ನ ಮ್ಯಾಗ ಕಣ್ಣು ಹಾಕಿನ ಅಂದ ಮ್ಯಾಗ ನಿನ್ನ ಅನುಭವಿಸ ಬಿಟ್ರೆ ನನ್ನ ಹೆಸರು ಮಹಾವಂಚಕ ಪ್ರಕಾಶ್ ಡಾಕ್ಟರ್ನೇ ಅಲ್ಲ.